ಇನ್ನು ಗಣ್ಯರ ಹಿತನುಡಿಗಳು, ನಮ್ಮನ್ನು ಕುರಿತು ಒಂದೆರಡು ಮಾತುಗಳು. ಇದು ಇಲ್ಲಿ ಡಾಕ್ಟರ್ ಆರತಿ ಕೃಷ್ಣ ಅವರು ಮೊದಲಿಗೆ ಮಾತಾಡ್ತಿದ್ದಾರೆ. ಅವರ ಕಿರು ಪರಿಚಯ ಹೀಗಿದೆ. ಅವರು ಕರ್ನಾಟಕ NRI ಫೋರಂನ ಉಪಾಧ್ಯಕ್ಷರು, ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯವರು. ಅಮೆರಿಕಾದಲ್ಲಿ ಪತಿಯೊಂದಿಗೆ ವಾಸಿಸುತ್ತಿದ್ದ ವೇಳೆ ಸಾರ್ವಜನಿಕ ನೀತಿಗಳು ಮತ್ತು ಅಂತಾರಾಷ್ಟ್ರೀಯ ವಾಣಿಜ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ಇವರು ಮಾಡಿರುವ ಸೇವಾ ಕಾರ್ಯಗಳಿಗೆ ಬಹಳಷ್ಟು ಪ್ರಶಸ್ತಿಗಳು ಸಂದಿವೆ. ಇವಲ್ಲಿ ಕೆಲವು ರಾಜ್ಯೋತ್ಸವ ಪ್ರಶಸ್ತಿ, ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಸಹ್ಯಾದ್ರಿ ಸಂಘದ ಗೌರವ ಪ್ರಶಸ್ತಿ, ದುಬೈ ಕನ್ನಡ ಕಾಯಕ ರತ್ನ ಪ್ರಶಸ್ತಿ, ಅಮೆರಿಕಾದ ಮೇರಿಲ್ಯಾಂಡ್ ರಾಜ್ಯದ ಗವರ್ನರ್ನಿಂದ ಇಂಡಿಯನ್ ಕಮ್ಯುನಿಟಿ ಅಡ್ವೊಕೇಟ್ ಪ್ರಶಸ್ತಿ ಮುಂತಾದವು ದೊರೆತಿದೆ. ಇವರು ದೇಶ ವಿದೇಶಗಳಲ್ಲಿ ಸಲ್ಲಿಸಿರುವ ಕೊಡುಗೆಯನ್ನು ಮೆಚ್ಚಿ ಇವರಿಗೆ ಮಲೆನಾಡ ಇಂದಿರಾ ಎಂದು ಸಹ ಬಿರುದನ್ನು ನೀಡಿದ್ದಾರೆ. ಇಂದಿನ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದವರು ಇವರು ನಮ್ಮನ್ನು ಕುರಿತು ಎರಡು ಮಾತುಗಳನ್ನಾಡಬೇಕಾಗಿ ವಿನಂತಿ.
ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲಿರುವ ಶ್ರೀ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರೇ, ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿ ಅವರೇ, ಡಾಕ್ಟರ್ ಶ್ರೀ ವಿಶ್ವೇಶ್ವರ ಭಟ್ ಅವರೇ ಹಾಗೂ ಶ್ರೀ ಲಕ್ಷ್ಮೀನಾರಾಯಣಪ್ಪ ಅವರೇ ಹಾಗೂ ವೇದಿಕೆಯ ಮೇಲಿರುವ ಇತರ ಗಣ್ಯರೇ, ವೇದಿಕೆ ಕೆಳಗೆ ಆಸೀನರಾಗಿರುವ ಎಲ್ಲ ಗಣ್ಯರೇ ಹಾಗೂ ಮಸ್ಕಟ್ ಕನ್ನಡ ಸಂಘದ ಎಲ್ಲ ಸದಸ್ಯರೇ, ಮಾಜಿ ಅಧ್ಯಕ್ಷರುಗಳೇ ಹಾಗೂ ಮಿತ್ರರೇ, ಮೊಟ್ಟ ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಈ ಕಾರ್ಯಕ್ರಮದ ಒಮಾನ್ ಕನ್ನಡ ವೇದಿಕೆ ಹಾಗೂ ಒಮಾನ್ನ ಕನ್ನಡ ವೇದಿಕೆ ಹಾಗೂ ಛಾಯಾ ಸಾಹಿತ್ಯ ಪ್ರಕಾಶನ ಬೆಂಗಳೂರು ಇವರು ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿರುವುದಕ್ಕೆ ರಂಗನಾಥ್ ಅವರಿಗೂ ಹಾಗೂ ಆ ಸಮಿತಿಯ ಎಲ್ಲ ಸದಸ್ಯರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈ ಕೃತಿಯ ಬಿಡುಗಡೆಯ ಬಹುಶಃ ಅವಶ್ಯಕತೆ ತುಂಬ ಇತ್ತು ಈಗಿನ ಸ್ಥಿತಿಯಲ್ಲಿ. ಯಾಕಂದರೆ ಯಾರು ಕೂಡ, ನಾನು ಇಷ್ಟೋ ತನಕ ಅರಬ್ ರಾಷ್ಟ್ರಗಳಲ್ಲಿ ತುಂಬ ಸತಿ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗಿ ಬಂದಿದ್ದೀನಿ, ಇಲ್ಲೂ ಕೂಡ ಕಾರ್ಯಕ್ರಮ ಅಟೆಂಡ್ ಮಾಡ್ತೀನಿ. ಆದರೆ ಈ ಥರದ ಒಂದು ಅಲ್ಲಿಯ ಒಂದು ಪರಿಚಯ ಮಾಡುವ ಒಂದು ಕೃತಿ ಇಷ್ಟೋ ತನಕ ಯಾರೂ ಕೂಡ ಬರೆದಿರಲಿಲ್ಲ, ಅದು ಕನ್ನಡದಲ್ಲಿ ಬರೆದಿರಲಿಲ್ಲ.
ಇಲ್ಲಿ ನಾನು 10 ಹಲವಾರು ವರ್ಷ ಅಮೆರಿಕದಲ್ಲಿದ್ದು ರಾಯಭಾರಿ ಕಚೇರಿಯಲ್ಲಿ ಕೆಲಸ ಮಾಡಿ, ನಂತರ ಬಂದು ಭಾರತದ ಸಾಗರೋತ್ತರ ಸಚಿವಾಲಯದ ಸಲಹೆಗಾರ್ತಿಯಾಗಿ ಕೆಲಸ ಮಾಡಿ, ಮತ್ತು 2016ರಿಂದ 18ರ ತನಕ ಅನಿವಾಸಿ ಭಾರತೀಯ ಸಮಿತಿ ಕರ್ನಾಟಕ ಸರ್ಕಾರದ ಉಪಾಧ್ಯಕ್ಷೆಯಾಗಿ ಕೆಲಸ ಮಾಡಿ, ನನಗೆ ಭಾರತದ ಮೂಲದ ನಮ್ಮ ಅನಿವಾಸಿಗಳೇನಿದ್ದಾರೆ ಹೊರದೇಶದಲ್ಲಿ ಯಾವ ದೇಶದಲ್ಲಿದ್ದರೂ ಕೂಡ ಅವರವರ ಸಮಸ್ಯೆ, ಆ ದೇಶದ ಸಮಸ್ಯೆ ನನಗೆ ಚೆನ್ನಾಗಿ ಪರಿಚಯ ಇದೆ. ಆದರೆ ನಾನಿಲ್ಲಿ ಬಂದಾಗ NRIs ಅಂದರೆ ಇಲ್ಲಿ ಜನಗಳ ಮನಸ್ಸಲ್ಲಿ ಏನಂದರೆ ಅವ್ರು ಹೊರದೇಶದಲ್ಲಿದ್ದಾರೆ, ಚೆನ್ನಾಗಿ ದುಡಿತಾರೆ, ಅವರು ಶ್ರೀಮಂತರು, ಅದು ಬಿಟ್ಟರೆ ಅವರಿಗೆ ಸಮಸ್ಯೆ ಇದೆ ಅನ್ನೋದೇ ಅರ್ಥ ಆಗಲ್ಲ. ಮತ್ತು ಇನ್ನೊಂದು ಏನಂದರೆ ನಮ್ಮ ಪ್ರಪಂಚದಲ್ಲಿರುವ ಬೇರೆ ಬೇರೆ ರಾಷ್ಟ್ರದಲ್ಲಿ ಬೇರೆ ಬೇರೆ ಸಮಸ್ಯೆ ಇದೆ. ಶ್ರೀಮಂತ ರಾಷ್ಟ್ರದಲ್ಲಿರುವ ಅಮೆರಿಕ ಅಥವಾ ಯುರೋಪ್ನಲ್ಲಿರುವವರಿಗೆ ಜಾಸ್ತಿ ಬೇರೆ ಥರದ ಸಮಸ್ಯೆ ಇಲ್ಲ. ಅವರಿಗೆ ಲೀಗಲ್ ಪ್ರಾಪರ್ಟಿ ಇಶ್ಯೂಸ್ ಇರ್ಬೋದು ಅಥವಾ ಮ್ಯಾರೇಜ್ ರಿಲೇಟೆಡ್ ಇಶ್ಯೂಸ್ ಜಾಸ್ತಿ ಇರುತ್ತೆ ಅವರಿಗೆ ಸಮಸ್ಯೆಗಳು. Because ಅವರು ಸುಮಾರು ವರ್ಷಗಳ ಹಿಂದೆ ಹೋಗಿರ್ತಾರೆ, ಇಲ್ಲಿ ಪ್ರಾಪರ್ಟಿ ಇರುತ್ತೆ, ಯಾರಿಗೋ ಪವರ್ ಆಫ್ ಅಟಾರ್ನಿ ಕೊಡ್ತಾರೆ, ಅವರು ಅದನ್ನು ಮಾರಿಬಿಟ್ಟಿರ್ತಾರೆ. ಅವರು ಸುಮಾರು ವರ್ಷ ಆದಮೇಲೆ ಬಂದಾಗ ಅವ್ರ ಪ್ರಾಪರ್ಟಿನೇ ಇರಲ್ಲ. ಇನ್ನೊಂದು, ಕೆಲವರು ಅಲ್ಲಿ ಮದುವೆ ಆಗಿರುತ್ತೆ, ಇಲ್ಲಿ ಬಂದು ಮದುವೆ ಆಗಿ ಇನ್ನೊಂದು ಮದುವೆ ಆಗ್ತಾರೆ ತಂದೆ ತಾಯಿನ ಸಂತೋಷ ಪಡ್ಸೋಕ್ಕೆ. ಅಲ್ಲಿ ಹೋದ್ಮೇಲೆ ಇಲ್ಲಿ ಮದುವೆ ಆಗಿರೋ ಹುಡುಗಿನ ಬಿಟ್ಟು ಬಿಡ್ತಾರೆ, ಅವರಿಗೆ ಪಾಸ್ಪೋರ್ಟ್ ಇರಲ್ಲ, ಅಲ್ಲಿ ಕೆಲಸ ಮಾಡೋದಕ್ಕೆ ವೀಸಾ ಇರೋದಿಲ್ಲ, ಅವರಿಗೆ ವಾಪಸ್ ಬರೋಕ್ಕೂ ಟಿಕೆಟ್ ಇರಲ್ಲ. ಅಂಥ ಸಮಸ್ಯೆಗಳು ನಾನು ರಾಯಭಾರಿ ಕಚೇರಿಲಿದ್ದಾಗ ಅಲ್ಲಿನ ಕಮ್ಯುನಿಟಿ ಡೆವಲಪ್ಮೆಂಟ್ ಆಫೀಸರೇ ಆಗಿದ್ದರಿಂದ ಈ ಥರ ಸಮಸ್ಯೆಗಳು ತುಂಬ ಬರ್ತಿತ್ತು. ಆದರೆ ನಾನು ಅನಿವಾಸಿ ಭಾರತೀಯ ಸಮಿತಿ ಕರ್ನಾಟಕ ಸರ್ಕಾರದ ಉಪಾಧ್ಯಕ್ಷೆ ಆದಮೇಲೆ ಇಲ್ಲಿ ಯಾವುದೇ ಕೂಡ ಒಂದು ಸರ್ಕಾರದ ನೀತಿ ಇರಲಿಲ್ಲ, ಯಾವುದೇ ಒಂದು ಪಾಲಿಸಿ ಇರಲಿಲ್ಲ NRIಸ್ಗೆ. ಅದನ್ನು ಮೊಟ್ಟ ಮೊದಲ ಬಾರಿಗೆ ನಾನು 2 ವರ್ಷ ಸಮಯ ಇದ್ದರೂ ಕೂಡ, 2 ವರ್ಷದಕ್ಕಿಂತ ಚೂರು ಕಮ್ಮಿನೇ ಇದ್ದೆ, ಆದರೆ ಮೊಟ್ಟ ಮೊದಲ ಬಾರಿಗೆ ಅನಿವಾಸಿ ಭಾರತೀಯರಿಗೆ ಒಂದು ನೀತಿ ಬೇಕು ಅಂತ ನಾನು ಅದನ್ನು ಇಶ್ಯೂ ಮಾಡಿಸ್ದೆ. ಕರ್ನಾಟಕ ಇಲ್ಲಿ ಭಾರತದ ಪ್ರವಾಸಿ ಭಾರತೀಯ ದಿವಸ್ ನಿಮಗೆ ನೆನಪಿರ್ಬೋದು, 2017ರಲ್ಲಿ ಬೆಂಗಳೂರಲ್ಲಾಯಿತು. ಆಗ ಅದನ್ನು ನಾವು ರಿಲೀಸ್ ಮಾಡಿದ್ವಿ, ಇಲ್ಲಿ ಚೀಫ್ ಮಿನಿಸ್ಟರ್ ರಿಲೀಸ್ ಮಾಡಿದ್ರು. ಅದಾದಮೇಲೆ ಫಸ್ಟ್ ಟೈಮ್ ನಾನು ಅನಿವಾಸಿ ಕನ್ನಡಿಗರಿಗೆ ಸಮಸ್ಯೆ ಇದೆ ಅಂತ ಬಡ್ಜೆಟ್ ಕೂಡ ನಾನು ಫೈಟ್ ಮಾಡಿ ಸ್ವಲ್ಪ ಮಟ್ಟಿಗೆ ಬಡ್ಜೆಟನ್ನು ಅವರು ಕೊಟ್ಟರು, ಒಂದು 2 ಕೋಟಿ ಆಗಷ್ಟು. ಯಾಕಂದರೆ ಕೇರಳದಲ್ಲಿ ನಿಮಗೆ ಗೊತ್ತು, ಕೇರಳ ಸರ್ಕಾರದ 200 ಕೋಟಿಗಿಂತ ಜಾಸ್ತಿ ಅನಿವಾಸಿಯವರಿಗೆ ಅವರು ಬಡ್ಜೆಟ್ ಇಟ್ಟಿದ್ದಾರೆ. ಸೊ ಇದು 2 ಕೋಟಿ ಕಮ್ಮಿ ಆದ್ರೂ ನಾನು ಸ್ವಲ್ಪ ಕೆಲಸ ಹೇಗೆ ಅದು ಇಂಪ್ಲಿಮೆಂಟೇಷನ್ ಆಗುತ್ತೆ ನೋಡ್ಕೊಂಡು ಜಾಸ್ತಿ ಕೊಡ್ತೀವಂದರು. ಆದರೂ ಫಸ್ಟ್ ಟೈಮ್ ನಾನು ಅಷ್ಟು ತಗೊಂಡು ಕನ್ನಡ ಸಂಘಗಳೇನಿದೆ ಹೊರದೇಶದಲ್ಲಿ ಅವರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಹಾಯ, ಧನ ಸಹಾಯ ನೀಡುವುದು ಮತ್ತು ಅಲ್ಲಿ ಕೆಲವರು ಕೂಲಿ ಕಾರ್ಮಿಕರು ತೀರೋದಾಗ ಅವರ ಬಾಡಿ ಥರ ಕೂಡ ಅವರ ಫ್ಯಾಮಿಲಿಗೆ ದುಡ್ಡಿರೋದಿಲ್ಲ, ಅವರಿಗೆ ಧನ ಸಹಾಯ ಮಾಡೋದು ಮತ್ತು ಅನೇಕ ಕಾರ್ಯಕ್ರಮಗಳನ್ನು NRK card issue ಮಾಡೋದೆಲ್ಲ ಹಾಕ್ಕೊಂಡಿದ್ದೀವಿ. ಅದನ್ನು 5 ವರ್ಷದಿಂದ ಯಾರೂ ಕೂಡ ಇರಲಿಲ್ಲ. ಈಗ ಮತ್ತೆ ನಾನೇ ಅದೇ ಜಾಗಕ್ಕೆ ಬಂದಿರೋದ್ರಿಂದ ಅದನ್ನು ಮತ್ತೆ ಆ್ಯಕ್ಟಿವೇಟ್ ಮಾಡಿ ಮತ್ತು ಹೊಸ ಸಚಿವಾಲಯನೂ ಕೂಡ ಸದ್ಯದಲ್ಲೇ ಪ್ರಾರಂಭ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಾವು ಒಮಾನ್ ರಾಷ್ಟ್ರಕ್ಕೆ ನಾನು 2-3 ಸತಿ ವಿಸಿಟ್ ಮಾಡಿದ್ದೀನಿ, ಅಲ್ಲಿ ಕನ್ನಡ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದೇನೆ. ನನಗೆ ಈ ನೀತಿ ಮಾಡುವಾಗ ನಾನು ಎಲ್ಲ ಅರಬ್ ರಾಷ್ಟ್ರಗಳಿಗೆ ಭೇಟಿ ನೀಡಿದೆ. ಯಾಕಂದರೆ ನನಗೆ ಪಾಶ್ಚಾತ್ಯ ರಾಷ್ಟ್ರಗಳ ಅನಿವಾಸಿ ಕನ್ನಡಿಗರ ಸಮಸ್ಯೆ ಗೊತ್ತಿತ್ತು. ಆದರೆ ಅರಬ್ ರಾಷ್ಟ್ರಕ್ಕೆ ನಾನು ಜಾಸ್ತಿ ಹೋಗಿರಲಿಲ್ಲ, ದುಬೈ ಮಾತ್ರ ನೋಡಿದ್ದೆ. ಆದ್ದರಿಂದ ಎಲ್ಲ ರಾಷ್ಟ್ರಗಳಿಗೂ ಹೋಗಿ ಸೌದಿ ಅರೇಬಿಯಾಕ್ಕೂ ಕೂಡ ಬಹುಶಃ ನಾನೇ ಹಿಂದೂ ಮಹಿಳೆ, ಪ್ರಥಮ ಮಹಿಳೆ ಅಂತ ಹೇಳ್ತಾ ಇದ್ರು ಕರ್ನಾಟಕದಿಂದ ಹೋಗಿದ್ದ ಅವಾಗ. ಈಗ ಸ್ವಲ್ಪ ರೂಲ್ಸ್ ರಿಲ್ಯಾಕ್ಸ್ ಆಗಿದೆ. ಆಗ ಒಬ್ಬರ ಮಹಿಳೆಗೆ ವೀಸಾ ಕೂಡ ಕೊಡ್ತಿರ್ಲಿಲ್ಲ ಒಬ್ಬರೇ ಹೋಗೋದಾದರೆ. ಆ ಸಮಯದಲ್ಲಿ ನಾನು ಅಲ್ಲಿ ವೀಸಾ ತೊಗೊಂಡು ಹಿಜಾಬ್ ಎಲ್ಲ ಹಾಕ್ಕೊಂಡು ಅಲ್ಲಿನೂ ಕೂಡ ಅಲ್ಲಿಯವರ ಸಮಸ್ಯೆನೂ ಕೂಡ ಅರ್ಥಕೊಂಡು ಬಂದು ಈ ಪಾಲಿಸಿನ ಮಾಡಿರೋದು. ಆದ್ದರಿಂದ ನನಗೆ ಸಮಸ್ಯೆಗಳ ಅರಿವಿದೆ, ಆದರೆ ಬೇರೆಯವರಿಗೆ ಗೊತ್ತಿರಲ್ಲ. ಈಗ ಇವರು ಈ ಒಂದು ಕೃತಿ ಬಿಡುಗಡೆ ಮಾಡಿರೋದು ನಮ್ಮ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು DC welfare committee ಅಂತ ಮಾಡಿದ್ದೀವಿ. ಯಾಕಂದರೆ ಹೊರದೇಶಕ್ಕೆ ಹೋಗೋರು ಎಸ್ಪೆಷಲಿ ಅರಬ್ ರಾಷ್ಟ್ರದಲ್ಲಿ ಕೂಲಿ ಕಾರ್ಮಿಕರಿಂದ CEOಗಳ ತನಕ ಕೆಲಸ ಮಾಡ್ತಾ ಇದ್ದಾರೆ. ಸೊ ಕಾರ್ಮಿಕರು ತುಂಬ ಇದ್ದಾರೆ, ಅವರಿಗೆ ಅಲ್ಲಿ ಏನು ರೂಲ್ಸು ರೆಗ್ಯುಲೇಷನ್ಸ್ ಏನೂ ಗೊತ್ತಿರಲ್ಲ. ಇಲ್ಲಿಂದ ಏನು ತೊಗೊಂಡೋಗ್ಬೇಕು ತೊಗೊಂಡೋಗ್ಬಾರ್ದು. ಸುಮಾರು ಜನ ಯಾವುದೋ ಮೆಡಿಸನ್ ತೊಗೊಂಡೋಗಿ ಅದು ಅಲ್ಲಿ ಬ್ಯಾನ್ ಆಗಿರುತ್ತೆ. ಇವರು ಅಲ್ಲಿ ಹೋಗಿ ದುಡ್ದು ಸಂಬಳದಲ್ಲಿ ತಗೊಂಡೋದು ಲೇಟ್ ಆಗುತ್ತೆ ಅಂತ 3-3 ತಿಂಗಳದು ಒಂದೇ ಸತಿ ತೊಗೊಂಡೋಗಿ ಅಲ್ಲಿ ಏರ್ಪೋರ್ಟಲ್ಲೇ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಹಾಕಿರ್ತಾರೆ. ಇಲ್ಲಿ ಫ್ಯಾಮಿಲಿಯವ್ರಿಗೂ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿರಲ್ಲ. ಸುಮಾರು ದಿವಸ ಆದಮೇಲೆ ಯಾರೋ ಆ ಮೂಲಕ ತಿಳ್ಕೊಂಡು ಜೈಲಲ್ಲಿದ್ದಾರೆ ಅಂತ ನಮ್ಮನ್ನು ಅಪ್ರೋಚ್ ಮಾಡ್ತಾರೆ. ಎಂಬಸಿ ಮೂಲಕ ನಾವು ಕಾನ್ಸುಲರ್ ಆಕ್ಸೆಸ್ ತೊಗೊಂಡು ಅವ್ರ ಪ್ರಾಬ್ಲಮ್ ಏನಾಯಿತು ಅಂತ ತಿಳ್ಕೊಂಡು ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾವು DC ಮಟ್ಟದಲ್ಲಿ ವೆಲ್ಫೇರ್ ಕಮಿಟಿ ಅಂತ ಮೊದಲು ಪಾಲಿಸಿಯಲ್ಲಿ ಮಾಡಿದ್ದೆ. ಅದರಲ್ಲಿ DC SP ಎಲ್ಲ ಮೆಂಬರ್ ಆಗಿರ್ತಾರೆ. ಮತ್ತು ಅಲ್ಲೊಂದು ನೋಡಲ್ ಆಫೀಸರ್ ಪ್ರತಿ ಜಿಲ್ಲೆಗೂ ಅನಿವಾಸಿ ಕನ್ನಡಿಗರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡೋಕ್ಕೆ ಅಂತ ಅಲ್ಲಿ ಅಪಾಯಿಂಟ್ ಮಾಡೋದಿತ್ತು. ಆದರೆ ಈಗ 5 ವರ್ಷದಿಂದ ಅದೆಲ್ಲ ನಿಷ್ಕ್ರಿಯವಾಗಿದೆ. ಈಗ ಮತ್ತೆ ಅದನ್ನು ಆ್ಯಕ್ಟಿವೇಟ್ ಮಾಡ್ತೀವಿ. ಸ್ಕಿಲ್ ಡೆವಲಪ್ಮೆಂಟ್ ಅಂದರೆ ಈ ಕಾರ್ಮಿಕರು ಏನು ಕರ್ನಾಟಕ ರಾಜ್ಯದಿಂದ ಹೋಗ್ತಾರೆ, ಅವರಿಗೆ ಇಲ್ಲಿ ಕೆಲಸ ಮಾಡೋದು ಗೊತ್ತು, ಪ್ಲಂಬಿಂಗ್ ಆಗಲಿ ಎಲೆಕ್ಟ್ರಿಷಿಯನ್ ಕೆಲಸ ಆಗಲಿ, ಅಲ್ಲಿ ಯಾವ ರೀತಿ ಮಾಡಬೇಕನ್ನೋದು ಗೊತ್ತಿರಲ್ಲ. ಆದ್ದರಿಂದ ಅವರಿಗೆ ಅಲ್ಲಿ ಅವರಿಗೆ ಕಂಪೇರ್ ಮಾಡಿದ್ರೆ ಇವರಿಗೆ ಕಡಿಮೆ ಸಂಬಳ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಅಲ್ಲಿ ಸಂಬಳನೇ ಕೊಡಬೇಕು ಅಂತ ಆ ಗೌರ್ಮೆಂಟ್ ಜೊತೆ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಮಾಡಬೇಕನ್ನೋದು ನಮ್ಮ ಉದ್ದೇಶ. ಸೊ ಈ ಕೃತಿ ಅವರು ಬಿಡುಗಡೆ ಮಾಡಿರೋದು, ಇದರಲ್ಲಿ ಅವರಿಗೆ ಕುವೈತ್ನಲ್ಲಿ ಮತ್ತು ದುಬೈನಲ್ಲಿ ಇದ್ದು, ಒಮಾನ್ನಲ್ಲಿ ಹಲವು ವರ್ಷಗಳಿದ್ದು, ಅವರಿಗೆ ಎಲ್ಲ ಅರಬ್ ರಾಷ್ಟ್ರಗಳಲ್ಲಿ ಇಲ್ಲಿಂದ ಹೋಗುವ ಕನ್ನಡಿಗರು ಏನು ಪ್ರಾಬ್ಲಮ್ ಫೇಸ್ ಮಾಡ್ತಾರೆ ಮತ್ತು ಅವರು ಹೇಗಿರ್ತಾರೆ, ಅವರು ಅಲ್ಲಿ ಹೇಗಿರಬೇಕು, ಮತ್ತು ಅಲ್ಲಿ ಸಮಸ್ಯೆಗೊಳಗಾದಾಗ ಇಲ್ಲಿರುವ ಜನಗಳಿಗೆ ಸ್ವಲ್ಪ ಕೋವಿಡ್ ಟೈಮಲ್ಲಿ ಅಲ್ಲಿ ಅನಿವಾಸಿಗಳ ಕನ್ನಡಿಗರಿಗೂ ಕೂಡ ಪ್ರಾಬ್ಲಮ್ ಬರುತ್ತೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿದೆ. ಯಾಕಂದರೆ ಆ ಟೈಮಲ್ಲಿ ತುಂಬ ಜನ ನನ್ನ ಸಹಾಯ ಕೇಳಿದರು, ಪೂರಾ ಇಡೀ ಪ್ರಪಂಚದ ಕನ್ನಡಿಗರು. ಯಾಕಂದರೆ ಇಲ್ಲಿ ಡೆಪ್ಟಿ ಚೇರ್ಮನ್ ಯಾರೂ ಇರಲಿಲ್ಲ. ಸೊ ನಾನೇ ಕಂಟಿನ್ಯೂಸ್ ಆಗಿ ಅಧಿಕಾರದಲ್ಲಿ ಇರಲಿ ಅಧಿಕಾರದಲ್ಲಿ ಇಲ್ಲದೇ ಇರಲಿ ಅನಿವಾಸಿ ಕನ್ನಡಿಗರ ಸಮಸ್ಯೆಗೆ ನನ್ನ ಕೈಲಾದಷ್ಟು ಸ್ಪಂದನೆ ಮಾಡ್ತಾ ಬಂದಿದ್ದೇನೆ. ಸೊ ಹಾಗೆ ಅವರೆಲ್ಲರೂ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದರು. ಇತ್ತೀಚಿನ ದಿನಗಳಲ್ಲಿ ಈಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿರ್ಬೋದು ಮಹೇಶ್ ಜೋಶಿ ಅವರು ತುಂಬ ಆ್ಯಕ್ಟಿವ್ ಆಗಿ ಎಲ್ಲ ಪ್ರಪಂಚದಲ್ಲಿರುವ ಎಲ್ಲ ಕನ್ನಡ ಸಂಘದಲ್ಲೂ ಒಂದು ಸಾಹಿತ್ಯ ಪರಿಷತ್ತಿನ ಘಟಕ ಕೂಡ ಓಪನ್ ಮಾಡಬೇಕಂತ ಅವರು ಕೂಡ ಅನಿವಾಸಿ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವ ನಿಟ್ಟಿನಲ್ಲಿ ಅದು ಮಾಡ್ತಾ ಇದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಅಟ್ಲೀಸ್ಟ್ ಇಲ್ಲಿ NRIಸ್ಗೂ ಕೂಡ ಪ್ರಾಮಿನೆನ್ಸ್ ಕೊಡಬೇಕನ್ನೋದು ಬಂದಿದೆ. ಅದೇ ನಾನು ಸಮಿತಿಯ ಉಪಾಧ್ಯಕ್ಷೆ ಆದಾಗ ಯಾರಿಗೂ ಕೂಡ ಸಮಸ್ಯೆ ಇದೆ, ನಾನು ಫಸ್ಟು ಆಫೀಸ್ಗೆ ಹೋದಾಗ ಮಾರನೇ ದಿವಸ ತುಂಬ ಹಳ್ಳಿಯಿಂದ ಬಂದವರಲ್ಲಿ ನಿಂತಿದ್ರು, ಇವ್ರು ಯಾಕೆ ನನ್ನ ನೋಡೋಕೆ ಬಂದಿರು, ಇವ್ರು NRIs ಥರ ಕಾಣಲ್ವಲ್ಲ ಅಂದ್ಕೊಂಡೆ. ಅವಾಗ ಅವರು ನಾವು ಇದು ಆದಿವಾಸಿ ಸಮಿತಿ ಅಂತ ಬಂದ್ವಿ.
ಅಂತ ಹೇಳಿದರು. ಸೊ ಆ ಥರ ನಾನು ಬಂದಾಗ ಹೊರದೇಶದವರಿಗೆ ಇಲ್ಲಿ ಅನಿವಾಸಿ ಭಾರತೀಯ ಸಮಿತಿ ಇದೆ ಅನ್ನೋದು ಗೊತ್ತಿರಲಿಲ್ಲ, ಇಲ್ಲಿಯವರಿಗೆ ಅವರಿಗೆ ಸಮಸ್ಯೆ ಇದೆ ಅಂತಲೂ ಗೊತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ವಿಶ್ವೇಶ್ವರ ಭಟ್ ಅವರು ಕೂಡ ಅವರ ವಿಶ್ವವಾಣಿ ಪತ್ರಿಕೆಯಿಂದ ಹಲವು ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡ್ತಾರೆ ಹೊರದೇಶದಲ್ಲಿ. ಕಾಂಬೋಡಿಯಾದಲ್ಲಿ ಮಾಡಿದರು, ಇಲ್ಲೇ ಒಂದು ಕೆಲವರು ಅಚೀವರ್ಸಿಗೆ ಅವಾರ್ಡ್ ಕೊಟ್ಟರು. ಆವಾಗ ಇಲ್ಲಿ ದೇಶದವರು ಕೂಡ ಹೊರದೇಶಕ್ಕೆ ಹೋದಾಗ ಅವರಿಗೂ ಅಲ್ಲಿ ನಮ್ಮ ಜನ ಹೇಗೆ ವಾಸಿಸ್ತಿದ್ದಾರೆ, ಅವ್ರಿಗೇನು ಸಮಸ್ಯೆ ಬರುತ್ತೆ ಅನ್ನೋ ಒಂದು ಅರಿವು ಅಟ್ಲೀಸ್ಟ್ ಮೂಡುತ್ತೆ ಆ ರೀತಿ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ. ಆ ನಿಟ್ಟಿನಲ್ಲಿ ನನಗೆ ಅವರು ಈ ಕೃತಿಯನ್ನು ಬರೆದಿರುವುದು ತುಂಬ ಒಂದು ಅರ್ಥಪೂರ್ಣವಾಗಿದೆ ಅಂತ ಅನಿಸುತ್ತೆ. ನಾನು ಕೂಡ ನಮ್ಮ ಆ ಕೆಲವು ಕಾಪೀಸ್ಗಳನ್ನು ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಡಿಪಾರ್ಟ್ಮೆಂಟಿಂದ ತಗೊಂಡು ನಮ್ಮ ಜಿಲ್ಲೆಯವರಿಗೆ ಕೊಡ್ತೀನಿ. ಯಾಕಂದರೆ ಅಲ್ಲಿ ನೋಡಲ್ ಆಫೀಸರ್ ಯಾರು ಇರ್ತಾರೆ, ಆ ದೇಶಕ್ಕೆ ಯಾರು ಹೋಗೋರು ಇರ್ತಾರೆ, ಅಟ್ಲೀಸ್ಟ್ ಅವರಿಗೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ಮತ್ತೊಮ್ಮೆ ರಂಗನಾಥ್ ಅವರಿಗೂ ಹಾಗೂ ಎಲ್ಲ ಒಮಾನ್ ವೇದಿಕೆ ಸದಸ್ಯರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಬುಕ್ ಎಲ್ಲರಿಗೂ ಕೂಡ ಒಂದು ಸಹಾಯವಾಗಲಿ ಅಲ್ಲಿಗೆ ಹೋಗುವವರಿಗೆ ಅನ್ನುವ ಒಂದು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.